ಒಂದು ಕತೆನ ಹೇಳ್ತೀನಿ. ನಿಮ್ಮ ಹತ್ರ ನೀರಿಲ್ಲ, ನಿಮಗೆ ತುಂಬ ನೀರು ಬಾಯಾರಿಕೆ ಆಗ್ತಾ ಇದೆ, ಜೊತೆಗೆ ಎದುರುಗಡೆ ನಿಮ್ಮ ಮಗು ಕೂತ್ಕೊಂಡಿದೆ. ನಿಮ್ಮ ಹತ್ರನೇ ನೀರಿಲ್ಲ, ಬಾಯಾರಿಕೆ ಆಗ್ತಾ ಇದೆ, ನೀರನ್ನ ಹುಡುಕಾಡ್ತಾ ಇದ್ದೀರಾ ಆ್ಯಂಡ್ ನಿಮ್ಮ ಮಗುಗೆ ಬಾಯಾರಿಕೆ ಆಗಿದೆ ಆ್ಯಂಡ್ ಮಗು ಬಂದು ಕೇಳ್ತಾ ಇದೆ, ಅಮ್ಮ ನೀರು ಬೇಕು. ಹೇಗಿರುತ್ತೆ ಪರಿಸ್ಥಿತಿ ಆವಾಗ? Just assume. ಇನ್ನು ನೀವು ಒಂದು ಗಿಡಕ್ಕೆ ನೀರು ಹಾಕಬೇಕು ಅಥವಾ ಒಂದು ದೇಹಕ್ಕೆ ನೀರು ಹಾಕಬೇಕು ಅಂದ್ರೆ ನಿಮ್ಮ ಹತ್ರ ನೀರಿರೋದು ಎಷ್ಟು ಇಂಪಾರ್ಟೆಂಟು, ಹಾಗೇನೆ ನೀವು ಒಬ್ಬರನ್ನ ಪ್ರೀತಿಯಿಂದ ನೋಡ್ಕೋಬೇಕು, ಒಬ್ಬರನ್ನ ಕಾಳಜಿಯಿಂದ ನೋಡ್ಕೋಬೇಕು, ಹಾಗೇನೆ ಒಬ್ಬರ ಆರೋಗ್ಯದಲ್ಲಿ ಸುಧಾರಣೆನ ತಗೊಂಡು ಬರಬೇಕು ಅಂತ ಆಸಕ್ತಿ ಹೊಂದಿದ್ದೀರಾ ಅಂದ್ರೆ ನಿಮ್ಮ ಆರೋಗ್ಯ ಕೂಡ ಅಷ್ಟೇ ಚೆನ್ನಾಗಿರೋದು ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವತ್ತಿನ ಟಾಪಿಕ್ ಏನಪ್ಪಾ ಅಂತ ಅಂದ್ರೆ ಹೆಣ್ಮಕ್ಳು ಏನಕ್ಕೆ ಅವ್ರ ಹೆಲ್ತ್ನ ಪ್ರಯಾರಿಟೈಸ್ ಮಾಡ್ಕೊಳ್ಳೇಬೇಕು ಅನ್ನೋದ್ರ ಬಗ್ಗೆ ಇರೋದು. ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Pooja Ganesh, a clinical dietitian and also the founder of Fit Karnataka Mission. ಈ ನನ್ನ ಒಂದು ಸರ್ವಿಸಲ್ಲಿ, ಅಂದ್ರೆ ನನ್ನ ಕ್ಲಿನಿಕಲ್ ನ್ಯೂಟ್ರಿಷನ್ ಸರ್ವಿಸಲ್ಲಿ ನಾನು ನೋಡಿದಂತಹ ಮೇಜರ್ ಇಶ್ಯೂ ಏನಂದ್ರೆ, ಎಲ್ಲವೂ ಗೊತ್ತಿರುತ್ತೆ ಆದ್ರೆ ಮಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ ಹೆಣ್ಮಕ್ಳಿಗೆ. ಸೊ ಬನ್ನಿ ಅದೇನು ಅಂತ ನೋಡೋಣ. ನಾವೆಲ್ಲರೂ ತುಂಬಾ ಕಡೆ ಕೇಳ್ತೀವಿ, ಗಂಡು ಹೆಣ್ಣಿನ ಸಮಾನ, ಹೆಣ್ಣು ಗಂಡಿನ ಸಮಾನ ಅಂತ. But personally I don't feel like that. ಯಾಕಂದ್ರೆ ಗಂಡು ಮತ್ತೆ ಹೆಣ್ಣಿನ ಶಾರೀರಿಕ ಬದಲಾವಣೆಗಳನ್ನ ನೋಡಿದಾಗ ಗಂಡಿನಕ್ಕಿಂತ ಎಂಬತ್ತರಷ್ಟು ಹೆಚ್ಚಿನ ಬದಲಾವಣೆಗಳು ಹೆಣ್ಣಿನ ದೇಹದಲ್ಲಿ ಆಗುತ್ತೆ. ಅದು ದೈಹಿಕವಾಗಿಯೂ ಆಗುತ್ತೆ, ಮಾನಸಿಕವಾಗಿಯೂ ಆಗುತ್ತೆ. ಸೊ ಒಂದು ಹೆಣ್ಣನ್ನ ಗಂಡಿನ ಜೊತೆ ಕಂಪೇರ್ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ ಅಂತ ನನ್ನ ಒಂದು ಮಾತು ಅಷ್ಟೇ. ಯಾಕೆ ಹೇಳ್ತಾ ಇದ್ದೀನಂದ್ರೆ, ಒಂದು ಗಂಡು ಯಾವ್ದಾದ್ರು ಒಂದು ಕೆಲಸ ಮಾಡ್ಬೇಕಾದ್ರೆ ಎಷ್ಟು ಸಪೋರ್ಟ್ ಇರುತ್ತೋ ಹೆಣ್ಣು ಮಾಡುವಾಗ ಅಷ್ಟು ಸಪೋರ್ಟ್ ಇರೋದಿಲ್ಲ. ಗಂಡಿನ ಹೆಗಲ ಮೇಲೆ ಎಷ್ಟು ಆ ಭಾರ ಇರುತ್ತೋ ಒಂದು ಹೆಣ್ಣು ಕೆಲಸ ಮಾಡುವಾಗ ಅದರ ಎರಡು ನೂರಷ್ಟು ಜಾಸ್ತಿ ಇರುತ್ತೆ. ಇನ್ನು ಇಮೋಷನಲ್ ಕನೆಕ್ಷನ್ ಆಗಿರ್ಬೋದು, ರೆಸ್ಪಾನ್ಸಿಬಿಲಿಟಿ ಆಗಿರ್ಬೋದು, ಮನೆ ಮತ್ತೆ ಹೊರ ಎರಡೂ ಕೆಲಸಗಳನ್ನ ನೋಡ್ಕೊಳ್ಳುವಂತಹ ಜವಾಬ್ದಾರಿ ಆಗಿರ್ಬೋದು ಕಂಪ್ಯಾರಿಟಿವ್ಲಿ ಹೆಣ್ಣಿಗೆ ಜಾಸ್ತಿ ಇರುತ್ತೆ. ಇನ್ನು ದೈಹಿಕವಾಗಿ ಅಂತ ನೋಡೋದಾದ್ರೆ ದೈಹಿಕ ಬದಲಾವಣೆಗಳಲ್ಲಿ ಗಂಡಿನಲ್ಲಿ ಹಾಗೂ ಹೆಣ್ಣಿನಲ್ಲಿ ತುಂಬಾನೇ ವ್ಯತ್ಯಾಸಗಳಿದಾವೆ. ಇನ್ಫ್ಯಾಕ್ಟ್ ಹೆಣ್ಣಿನ ಒಂದು ಜೀವನನೇ ಸ್ಟೇಜ್ ಬೈ ಸ್ಟೇಜು ಹುದ್ದೆಗಳು ಹೇಗೆ ಬದಲಾಗುತ್ತೋ ಹಾಗೆ ದೇಹ ಬದಲಾಗ್ತಾ ಹೋಗುತ್ತೆ. ಹೌದಲ್ವಾ? ಅಗ್ರಿ ಇದ್ದೀರಾ ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ I agree ಅಂತ ಒಂದು ಕಮೆಂಟ್ ಹಾಕಿ. ಈ ಎಲ್ಲ ವಿಷಯ ಗೊತ್ತಿರುವಂತಹ ನಾವು ಮಾಡುವಂತಹ ಮಿಸ್ಟೇಕ್ ಏನು ಅಂದ್ರೆ ನಮ್ಮ ಪ್ರತಿ ನಾವು ಕಾಳಜಿ ವಹಿಸದೇ ಇರುವಂತದ್ದು. ನಾವು ಯಾವಾಗ ನಮ್ಮ ಪ್ರತಿ ಕಾಳಜಿ ವಹಿಸೋದಿಲ್ಲೋ ಅವಾಗ ನಮ್ಮ ದೈಹಿಕವಾಗಿ ಏನೆಲ್ಲ ಬದಲಾವಣೆ ಆಗುತ್ತೆ ಅಂತ ಹೇಳ್ತೀನಿ. ಮೊದಲೇದಾಗಿ ನಮ್ಮ ಹಾರ್ಮೋನ್ಸ್ಗಳು ಫ್ಲಕ್ಚುಯೇಷನ್ ಆಗುತ್ತೆ. ಎಸ್ಪೆಷಲಿ ನಾವು ಒತ್ತಡದ ಒಳಗಡೆ ಹೋದಾಗ, ಒತ್ತಡ ಅಂದ್ರೆ ಯಾರಾದ್ರೂ ಹೊಡಿಬೇಕು ಬಡಿಬೇಕು ಅಂತಾನೆ ಅಲ್ಲ, ರೆಸ್ಪಾನ್ಸಿಬಿಲಿಟಿ ಅನ್ನುವಂತಹ ಒತ್ತಡ, ಅದು ಮಾಡ್ಬೇಕು ಇದು ಮಾಡ್ಬೇಕು ಅನ್ನುವಂತಹ ಒತ್ತಡ ನಮ್ಮ ದೇಹಕ್ಕೆ ಸ್ಟ್ರೆಸ್ ಅನ್ನ ಕೊಟ್ಟು ದೇಹದಲ್ಲಿ ಈಸ್ಟ್ರೋಜನ್ ಮತ್ತೆ ಕಾರ್ಟಿಸೋಲ್ ಹಾರ್ಮೋನ್ ಅನ್ನ ಏರಿಳಿತ ಮಾಡಿಸುತ್ತೆ. ಯಾವಾಗ ಒಂದು ಹೆಣ್ಣಿನ ದೇಹದಲ್ಲಿ ಈಸ್ಟ್ರೋಜನ್ ಬದಲಾವಣೆ ಆಗುತ್ತೆ, ಏರಿಳಿತ ಆಗುತ್ತೆ, ಆವಾಗ ಆ ಹೆಣ್ಣಿನ ಪೀರಿಯಡ್ಸ್ ಆಗಿರ್ಬೋದು, ದೈಹಿಕವಾಗಿ ಕಾಣಿಸುವಂತಹ ರೂಪ ಆಗಿರ್ಬೋದು, ಹಾಗೆಯೇ ಕಾರ್ಟಿಸೋಲ್ ಅಧಿಕವಾದಾಗ ಫ್ಯಾಟ್ ಡಿಪಾಸಿಷನ್ ಆಗುವಂಥದ್ದು, ದೇಹದ ಒಂದು ತೂಕ ಏನಿದೆ ಅದು ಹೆಚ್ಚಾಗುವಂಥದ್ದು, ಎಲ್ಲ ಬದಲಾವಣೆಗಳು ಪ್ರಾರಂಭ ಆಗುತ್ತೆ. ಇನ್ನು ಎರಡನೇ ಮಿಸ್ಟೇಕ್ ನಾವ್ ಏನ್ ಮಾಡ್ತೀವಿ ಅಂದ್ರೆ ಓವರ್ಲೋಡೆಡ್ ಆಗಿ ಕೇರ್ ಗಿವಿಂಗ್ ಮಾಡೋದು. ಅಂದ್ರೆ ಆ ಅವರಿಗೆ ತಿನ್ನಿಸ್ಬೇಕು, ಅವರಿಗೆ ಉಣಿಸ್ಬೇಕು, ಅವರಿಗೆ ಇಷ್ಟವಾದದ್ದನ್ನ ಮಾಡ್ಬೇಕು, ಇವರಿಗೆ ಇಷ್ಟವಾದದ್ದನ್ನ ಮಾಡ್ಬೇಕು, ಇವ್ರಿಗೋಸ್ಕರ ಇದನ್ನ ಮಾಡ್ಬೇಕು, ಪ್ಲಾನಿಂಗ್ ಮಾಡ್ಕೊಳ್ಳೋದು. ಸೊ ಮತ್ತೊಬ್ಬರ ಸಲುವಾಗಿ ನಿಮ್ಮ ಜೀವ ಮಿಡಿತಾ ಇರುವಾಗ ನಿಮ್ಮ ದೇಹ ಮತ್ತೆ ಸ್ಟ್ರೆಸ್ ಒಳಗಡೆ ಹೋಗುತ್ತೆ, ನಿಮಗ್ ಗೊತ್ತಿಲ್ಲದೆಯ. ವಿದೌಟ್ ಬ್ರೇಕ್ಸ್ ವಿದೌಟ್ ಬ್ರೇಕ್ಸ್ ಅಂತ ಅಂದ್ರೇನು? ನೀವು ದೈಹಿಕವಾಗಿ ಬ್ರೇಕ್ ಕೊಟ್ಟರು ಕೂಡ ಮೆಂಟಲಿ ನೀವು ಒಂದಲ್ಲ ಒಂದು ವಿಚಾರದಲ್ಲಿ ತೊಡಗಿರ್ತೀರಾ, ಮನೆ ಪ್ರತಿ ಆಗಿರ್ಬೋದು, ಕೆಲಸದ ಪ್ರತಿ ಆಗಿರ್ಬೋದು. ಸೊ ಈ ತರ ವಿದೌಟ್ ಬ್ರೇಕ್ಸ್ ನೀವು ಕೇರ್ ಗಿವಿಂಗ್ ಮಾಡಿದಾಗ, ಎಕ್ಸ್ಟ್ರಾ ಲೋಡ್ ತಗೊಂಡು ಕೆಲಸ ಮಾಡಿದಾಗ ನಿಮ್ಮ ಅಡ್ರಿನಲ್ ಫಟಿಗ್ ಹೆಚ್ಚಾಗುತ್ತೆ. ಸೊ ಫಟಿಗ್ನೆಸ್ ಹೆಚ್ಚಾಗೋದಷ್ಟೇ ಅಲ್ಲದೆ ನಿಮ್ಮ ಮೆಟಬಾಲಿಸಮ್ ಕಡಿಮೆ ಆಗ್ಬಿಟ್ಟು ಥೈರಾಯ್ಡ್ ರಿಲೇಟೆಡ್ ಇಶ್ಯೂಸ್ ಬರುತ್ತೆ, ಇನ್ಫರ್ಟಿಲಿಟಿ ರಿಲೇಟೆಡ್ ಇಶ್ಯೂಸ್ ಬರುತ್ತೆ, ಮೆನೋಪಾಸಲ್ ರಿಲೇಟೆಡ್ ಇಶ್ಯೂಸ್ ಬರುತ್ತೆ. ಅಂದ್ರೆ ನಲವತ್ತು ಐವತ್ತು ವರ್ಷಕ್ಕೆ ಆಗುವಂತಹ ಎಲ್ಲ ಕಾರ್ಯಚಟುವಟಿಕೆಗಳು ನಿಮ್ಮ ದೇಹದಲ್ಲಿ ಇಪ್ಪತ್ತೈದು ಮೂವತ್ತಕ್ಕೇನೆ ಪ್ರಾರಂಭ ಆಗ್ಬಿಡುತ್ತೆ. ಇನ್ನು ಅದಷ್ಟೇ ಅಲ್ಲದೆ ಊಟದ ಸಮಯ, ಹಾಗೇನೆ ಊಟದ ಒಂದು ಕ್ವಾಂಟಿಟಿ, ಹಾಗೇನೆ ಊಟದ ಕ್ವಾಲಿಟಿಯಲ್ಲೂ ಕೂಡ ಒಂದು ಹೆಣ್ಣು ಕಾಂಪ್ರಮೈಸ್ ಆಗ್ತಾಳೆ. ಈಗ ಒಂದು ಊಟ ಉಳಿದಿದೆ ಅಂತ ಅಂದ್ರೆ ಅದೇ ಉಳಿದು ಬಿಡುತ್ತೆ ಅನ್ನುವಂಥ ಒಂದು ಕಾರಣಕ್ಕೆ ಸೇವನೆ ಮಾಡುವಂಥದ್ದು, ಅಥವಾ ಬಿಸಿ ಬಿಸಿ ಆಹಾರವನ್ನ ತನ್ನ ಪ್ರೀತಿ ಪಾತ್ರರಿಗೆ ಕೊಟ್ಟು ತಾನು ಹಳೆಯ ಆಹಾರವನ್ನ ಸೇವಿಸೋದು, ಒಂದು ತನಗೆ ಇಷ್ಟವಾಗಿದ್ದು ಬೇರೆಯವರು ಇಷ್ಟ ಪಡ್ತಾ ಇದ್ದಾರೆ ಅಂದಾಗ ತನ್ನ ತಟ್ಟೆಯಿಂದ ಅವರಿಗೆ ಕೊಡೋ ಅಂಥದ್ದು, ಇವೆಲ್ಲ ಚಟುವಟಿಕೆಗಳು ಏನ ಮಾಡುತ್ತೆ ಅಂದ್ರೆ ನಿಮ್ಮ ಒಂದು ದೇಹದಲ್ಲಿ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿನ ತಗೊಂಡ್ ಬಂದ್ಬಿಟ್ಟು ಲಾಂಗ್ ಟರ್ಮ್ ಅಲ್ಲಿ ನಿಮ್ಮ ಸ್ಕಿನ್, ಹೇರ್ ಮತ್ತೆ ಹಾರ್ಮೋನ್ಸ್ಗಳ ಹಾಳಾಗೋದಕ್ಕೆ ಎಲ್ಲವನ್ನ ತಯಾರಿ ಮಾಡ್ಕೊಳ್ಳುತ್ತೆ. ಅದಷ್ಟೇ ಅಲ್ಲದೆ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿಯಲ್ಲಿ ಒಮೆಗಾ ತ್ರೀ ಏನಾದ್ರೂ ಕಡಿಮೆ ಆಯ್ತು ಅಂದ್ರೆ ನಿಮ್ಮ ಮೂಡ್ ಸ್ವಿಂಗ್ಸ್ ಕೂಡ ಜಾಸ್ತಿ ಆಗುತ್ತೆ. ಇದರಿಂದ ನಿಮ್ಮ ಮೆಂಟಲ್ ಹೆಲ್ತ್ ಕೂಡ ಹಾಳಾಗ್ತಾ ಬರುತ್ತೆ. ನೀವು ಪದೇ ಪದೇ ನಿಮ್ಮಲ್ಲೇ ನೀವು ಬದಲಾವಣೆಗಳನ್ನ ನೋಡ್ತಾ ಹೋದಾಗ ನಿಮ್ಮ ಮೈಂಡ್ ಏನ್ ಮಾಡುತ್ತೆ, ಅದಕ್ಕೆ ಸಪೋರ್ಟ್ ಮಾಡೋದಿಲ್ಲ. ಯಾಕಂದ್ರೆ ಅದ್ರ ಪ್ರತಿ ನೀವೇನು ಕಾಳಜಿ ತೆಗೆದುಕೊಳ್ತಾ ಇರಲ್ಲ, ಹೌದಲ್ವಾ? ನಾವ್ ಯಾವಾಗ ದೈಹಿಕವಾಗಿ ನಮ್ಮ ಕಾಳಜಿನ ತೆಗೆದುಕೊಳ್ಳೋದಿಲ್ವೋ ಮಾನಸಿಕವಾಗಿಯೂ ಕೂಡ ನಾವು ಕುಗ್ಗ್ ಹೋಗ್ತೀವಿ. ನಮಗ್ ಗೊತ್ತಿಲ್ದೇನೆ ಆಂಗ್ಸೈಟಿ, ಡಿಪ್ರೆಷನ್ ಇಂತಹ ಸಮಸ್ಯೆಗಳು ನಮಗೆ ಬಂದ್ಬಿಡುತ್ತೆ. ಮೂಡ್ ಸ್ವಿಂಗ್ಸ್ ಆಗುತ್ತೆ, ಪದೇ ಪದೇ ಕೋಪಗೊಳ್ಳೋದು, ಇವೆಲ್ಲವೂ ಕಾರಣ ಆಗುತ್ತೆ. ಇದಕ್ಕೆ ಯಾವುದೇ ಮೆಡಿಸನ್ ಕೂಡ ಪರಿಹಾರ ಕೊಡೋದಿಲ್ಲ, ಯಾಕಂದ್ರೆ ಇದು ದೈಹಿಕವಾಗಿ ಬಂದಿರುವಂಥದ್ದು. ಹಾಗೇನೆ ಸೋಷಿಯಲಿ ನಿಮ್ಗೆ ಏನಾದ್ರೂ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಸೋಷಿಯಲಿ ನಿಮ್ಮ ಮೇಲೆ ಏನಾದ್ರೂ ಪ್ರೆಷರ್ ಬರ್ತಾ ಇದೆ, ಅದನ್ನ ನೀವು ತಡೆಯೋದಕ್ಕಾಗದೆ ಒಳ ಒಳಗಡೆ ಒದ್ದಾಡ್ತಾ ಇದ್ದೀರಾ ಅಂದ್ರೆ ಇದು ಕೂಡ ನಿಮ್ಗೆ ಒಂದು ತರಹದ ಒತ್ತಡವನ್ನ ಕೊಡುತ್ತೆ. ಸೊ ಹಾಗಿದ್ರೆ ಈ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಹೇಗ್ ಬರ್ಬೇಕು? ಒಂದೇ ಆನ್ಸರ್ ಏನಪ್ಪಾ ಅಂತ ಅಂದ್ರೆ ಸೆಲ್ಫ್ ಟೈಮ್ ಅನ್ನ ಎತ್ತಿಡಿ. ನಿಮಗೆ ಏನ್ ಬೇಕು ಏನ್ ಬೇಡ ಅಂತ ನಿರ್ಧಾರ ಮಾಡಿ ಇಟ್ಕೊಳ್ಳಿ. ಮೊದಲೇದಾಗಿ ನಿಮ್ಮ ಟೈಮ್ ಎಷ್ಟು ಕಡೆ ಡಿವೈಡ್ ಆಗ್ತಾ ಇದೆ ಅಂತ ನೋಡ್ಕೊಳ್ಳಿ. ಅದರಲ್ಲಿ ನೀವು ನಿಮಗೋಸ್ಕರ ಎಷ್ಟು ಟೈಮ್ ಕೊಡ್ತಾ ಇದ್ದೀರಾ ಅಂತ ಫೋಕಸ್ ಮಾಡಿ. ಇನ್ನು ಎರಡನೇದು, ಬೇರೆಯವರ ದೇಹ ಮತ್ತೆ ಅವರ ಆರೋಗ್ಯ, ಅವರ ಕೆಲಸ ಎಷ್ಟು ಇಂಪಾರ್ಟೆಂಟು, ನಿಮ್ಮ ದೇಹ, ನಿಮ್ಮ ಆರೋಗ್ಯ ಮತ್ತೆ ನಿಮ್ಮ ಊಟ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಸೊ ನಿಮ್ಮ ಒಂದು ರುಟೀನನ್ನ ಸ್ಕೆಡ್ಯೂಲ್ ಮಾಡ್ಕೊಳ್ಳೋದನ್ನ ಕಲೀರಿ. ನಿಮಗೋಸ್ಕರ ಪ್ರತಿದಿನ ಹದಿನೈದು ನಿಮಿಷನಾದ್ರೂ ಎತ್ತಿಡೋದಕ್ಕೆ ಟ್ರೈ ಮಾಡಿ. ನಿಮಗೋಸ್ಕರ ಒಂದು ಅರ್ಧ ಗಂಟೆನಾದ್ರೂ ದೈಹಿಕ ವ್ಯಾಯಾಮ ಕೊಡೋದಕ್ಕೆ ಟ್ರೈ ಮಾಡಿ. ಯಾಕಂತ ಅಂದ್ರೆ ಎಕ್ಸ್ಕ್ಯೂಸಸ್ ಕೊಡೋದ್ರಲ್ಲಿ ಹೆಣ್ಮಕ್ಳು ಎಕ್ಸ್ಪರ್ಟ್. ಮಗುಗ್ ಸ್ಕೂಲಿಗೆ ಕಳಿಸ್ಬೇಕು, ಮನೆಯವರಿಗೆ ತಿಂಡಿ ಮಾಡ್ಬೇಕು. ಹೌದು, ನೀವೆಲ್ಲಿದ್ದೀರಾ?
ನಿಮಗೋಸ್ಕರ ಬೇರೆಯವರು ಎಷ್ಟು ಮಾಡ್ತಾ ಇದ್ರೆ ಇದನ್ನ ಅರಿದೆ ನೀವು ಮುಂದೆ ಹೆಜ್ಜೆ ಇಡ್ತಾ ಇದ್ರ ಅಂದ್ರೆ ಲಾಂಗ್ ಟರ್ಮ್ ಅಲ್ಲಿ ನಿಮ್ಮ ಆರೋಗ್ಯ ಹಾಳಾಗುತ್ತೆ ಹೊರತು ಅವರ ಆರೋಗ್ಯ ಹಾಳಾಗೋದಿಲ್ಲ. ಸೊ ಗೊತ್ತಾಯ್ತಲ್ವಾ ಯಾಕೆ ಒಂದು ಹೆಣ್ಣು ಪ್ರಯಾರಿಟೈಸ್ ಮಾಡ್ಕೋಬೇಕು ತನ್ನ ಹೆಲ್ತ್ ಅನ್ನ. ನಾನು ಫಸ್ಟಿಗೆ ಒಂದು ಉದಾಹರಣೆ ಕೊಟ್ಟೆ, ನಿಮ್ಮ ಹತ್ರನೇ ಆರೋಗ್ಯ ಇಲ್ಲ, ಈಗ ಓಡಾಡಿ ಓಡಾಡಿ ಎಲ್ಲವನ್ನ ಮಾಡ್ತಾ ಇದ್ರ, ನಾಳೆಗೆ ನಿಮ್ಮ ಮಕ್ಕಳಿಗೆ ಮತ್ತೆ ನಿಮ್ಮ ಮನೆಯವರಿಗೆ ನಿಮ್ಮ ಸಪೋರ್ಟ್ ಬೇಕು ಅಂತ ಅಂದಾಗ ಫಿಸಿಕಲಿ ನೀವು ಅಲ್ಲಿ ಅವೈಲೇಬಲ್ ಇರೋದಕ್ಕಾಗೋದಿಲ್ಲ, ಮೆಂಟಲಿ ಕೂಡ ಇರೋದಕ್ಕಾಗೋದಿಲ್ಲ, ಯಾಕಂದ್ರೆ ನಿಮ್ಮ ಹತ್ರ ಆರೋಗ್ಯ ಉಳಿದಿರೋದಿಲ್ಲ. ಸೊ that's why open ಆಗಿ ಮಾತಾಡೋದು, ಸೆಟಲ್ ಡೌನ್ ಮಾಡ್ಕೊಳ್ಳೋದು, ಹಾಗೇನೆ ಏನ್ ಬೇಕು ಏನ್ ಬೇಡ, ಎಷ್ಟು ಅವಶ್ಯಕತೆ ಇದೆ ಎಷ್ಟು ಅವಶ್ಯಕತೆ ಇಲ್ಲ, ನಿಮ್ಮ ಹತ್ರ ಎಷ್ಟು ಸಮಯ ಇದೆ ಆ್ಯಂಡ್ ನಿಮ್ಮ ಆರೋಗ್ಯಕ್ಕೆ ಯಾವ ಆಹಾರ ಬೇಕು ಅನ್ನೋದನ್ನ ತಿಳ್ಕೊಂಡು ನಿಮ್ಮ ಡೇನ ಪ್ಲಾನಿಂಗ್ ಮಾಡಿಕೊಂಡು ನಿಮಗೋಸ್ಕರ ನೀವು ಸಮಯ ಕೊಡೋದನ್ನ ಮರಿಬೇಡಿ. ಯಾಕಂದ್ರೆ ನಿಮ್ಮ ಮನೆಯವರ ಜೊತೆಗೆ ನಿಮ್ಮ ಆರೋಗ್ಯ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ರೆ ನೀವು ಏನ್ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತಿದ್ದಿದ್ದೇ ಇದೆ, ನಾನು ಪದೇ ಪದೇ ಇದನ್ನ ಹೇಳೋದಿಲ್ಲ. ಓಕೆ, ಸೊ ಈ ವಿಡಿಯೋದಲ್ಲಿ ನೀವೇನಾದ್ರೂ ಕಲ್ತಿದ್ದೀರಾ ಅಂತ ಅಂದ್ರೆ ಎಸ್ ನಾನು ಮೀ ಟೈಮನ್ನ ಕೊಡ್ತೀನಿ ಅಂತ ಹೇಳಿ ನಿಮಗ್ ನೀವು ಪ್ರಾಮಿಸ್ ಮಾಡ್ಕೊಳ್ಳಿ. ಮೀ ಟೈಮ್ ಅಂತ ಕಮೆಂಟ್ ಹಾಕೋದನ್ನ ಮರಿಬೇಡಿ.